ಮಾರನ್, ಅದು ಅವನ ಹೆಸರು. ಆದರೆ ಆ ಹೆಸರಿಗೂ ಒಂದು ಭಾರವಿತ್ತು. ಯಾರಿಗೂ ಬೇಡದ, ಯಾರಿಗೂ ತಿಳಿಯದ ಒಂದು ಮಣ್ಣಿನ ಗುಂಡಿನ ಭಾರ. ಬಿಸಿಲಿನಿಂದ ಬಿಸಿಲಿಗೆ ಬೇರು ಕಳೆದುಕೊಂಡ ಮರದಂತೆ ಅವನಿಲ್ಲದ ಜಾಗದೇ ಅವನ ಲೋಕ. ಅವನಿಲ್ಲದ ಮನೆ, ಕುಟುಂಬ. ಅವನ ಸುತ್ತಲೂ ಜನರಿದ್ದರು, ಆದರೆ ಯಾರೂ ಅವನನ್ನು ನೋಡಿರಲಿಲ್ಲ. ಅವರು ಮಾತಾಡಿದಾಗ ಅವನು ಒಂದು ಮೌನ ಸಾಕ್ಷಿಯಾಗಿ ನಿಂತಿದ್ದ. ಅವರು ನಗುವಾಗ ಅವನ ತುಟಿಗಳಲ್ಲಿ ಒಂದು ತೆಳ್ಳಾದ ನಗು ಮೂಡಲು ಯತ್ನಿಸಿತು, ಆದರೆ ಅದು ಅವನಿಗೆ ತಿಳಿಯದಂತೆ ಕುಗ್ಗಿ ಹೋಗುತ್ತಿತ್ತು. ಕೆಲಸದ ಸ್ಥಳದ ಬಿಸಿಲಿಗೆ ಯಾವಾಗಲೂ ಒಂದೇ ಬಣ್ಣವಿತ್ತು. ಮಣ್ಣನ್ನು ತೋಡಿ ಇಟ್ಟಿಗೆಯನ್ನು ಹೊತ್ತು ಸಿಮೆಂಟ್ ಕಲಕಿ ದಿನಗಳು ಎಣಿಕೆಯಿಲ್ಲದೆ ಕಳೆದವು. ನಗರದಲ್ಲಿ ಒಂದು ಬಹುಮಹಡಿಯ ಕಟ್ಟಡದ ನಿರ್ಮಾಣ ಕೆಲಸ ನಡೆಯುತ್ತಿತ್ತು. ಅಲ್ಲಿ ಅವನ ಸಹೋದ್ಯೋಗಿಗಳಾಗಿ ಹಲವರು ಇದ್ದರು. ಹೇ ಮಾರನ್ನೀ ಚೀಲವನ್ನು ಅಲ್ಲಿಡು, ಮಾರನಲ್ಲಿ ಕಲಕಲು ನೀರು ತಂದುಕೋ, ಇವೆಲ್ಲವೂ ಅವನು ಕೇಳುತ್ತಿದ್ದ ಮಾತುಗಳು. ಯಾರಿಗೂ ಅವನೊಂದಿಗೆ ತಮಾಷೆ ಹೇಳಲು, ವಿಷಯ ಕೇಳಲು ಸಮಯ ಸಿಗಲಿಲ್ಲ, ಅಥವಾ ಅವರಿಗೆ ಆ ಆಸಕ್ತಿಯೇ ಇರಲಿಲ್ಲ. ಅವನನ್ನು ನೋಡಿದಿರಾ, ಕೋಲಿನ ಬೊಂಬೆಯಂತಿದ್ದಾನೆ, ಊಟದ ವಿರಾಮದ ಸಮಯದಲ್ಲಿ ಒಬ್ಬನು ಹೇಳಿದ. ಎಲ್ಲರೂ ಅದನ್ನು ಕೇಳಿ ನಕ್ಕರು. ಮಾರನ್ ದೂರದಲ್ಲಿ ತನ್ನ ಊಟವನ್ನು ತಿನ್ನುತ್ತಿದ್ದ. ಆ ಸಂಭಾಷಣೆಯನ್ನು ಕೇಳದಂತೆ ತೋರಿಕೆ ಮಾಡಿದ. ಕೇಳಿದರೂ ಅವನ ಮನಸ್ಸಿನಲ್ಲಿ ನೋವಿನ ಚಿಕ್ಕ ಕಣವೂ ಉಂಟಾಗುವುದಿಲ್ಲ ಎಂದು ಇತರರಿಗೆ ಗೊತ್ತಿತ್ತು. ಏಕೆಂದರೆ ಅವನು ಪ್ರತಿಕ್ರಿಯೆ ತೋರಿಸುವ ಶಕ್ತಿಯಿಲ್ಲದವನಾಗಿ ಬಹಳ ಕಾಲವಾಗಿತ್ತು. ನೋವುಂಟು ಮಾಡುವ ಮನಸ್ಸನ್ನು ಮರೆಮಾಡಲು ಅವನು ಕಲಿತಿದ್ದ. ಸೂರ್ಯ ಇಳಿಯುವಾಗ ಎಲ್ಲರೂ ತಮ್ಮ ಮನೆಗಳಿಗೆ ಹೊರಟರು. ಅವರ ನಡುವೆ ತಮಾಷೆನಗು, ಸಂತೋಷ. ಕೆಲವರು ತಮ್ಮ ಕುಟುಂಬದವರೊಂದಿಗೆ ಫೋನಿನಲ್ಲಿ ಮಾತಾಡಿದರು. ಮಾರನ್ ದೂರದಲ್ಲಿ ಲೋಕವೆಲ್ಲವೂ ತನಗೆ ಅನ್ಯ ಎಂದು ತಿಳಿದು ನಿಂತಿದ್ದ. ತಾನು ಯಾರಿಗಾಗಿ ಜೀವಿಸುತ್ತಿದ್ದಾನೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ಯಾರೂ ಕಾತುರಿಸದ ಒಂದು ಕೋಣೆಗೆ ತಾನು ಏಕೆ ಹಿಂತಿರುಗುತ್ತಿದ್ದಾನೆ? ಅದು ಕೂಲಿಯನ್ನು ಕೊಡುವ ದಿನವಾಗಿತ್ತು. ಮೇಸ್ತ್ರಿ ಒಬ್ಬೊಬ್ಬರಿಗೆ ಹಣವನ್ನು ಕೊಟ್ಟ. ಮಾರನ್, ನಿನ್ನ ಕೂಲಿ ಇಲ್ಲಿದೆ, ಮೇಸ್ತ್ರಿ ಹೇಳಿದ. ಅವನು ಮಡಚಿಕೊಂಡ ಟಿಕೆಟ್ಗಳನ್ನು ತೆಗೆದುಕೊಂಡು ಜೇಬಿನಲ್ಲಿ ಇಟ್ಟ. ಅವನ ಕಣ್ಣುಗಳು ಆ ಹಣದ ಮೇಲೆಯೇ ಇದ್ದವು. ಈ ಟಿಕೆಟ್ಗಳಿಂದ ಏನೆಲ್ಲ ಮಾಡಬಹುದು? ಈ ಹಣದಿಂದ ಒಳ್ಳೆಯ ಶರ್ಟ್ ಖರೀದಿಸಬಹುದು, ತೃಪ್ತಿಯಾಗಿ ಊಟ ಮಾಡಬಹುದು. ಆದರೆ ಅದಕ್ಕಿಂತ ಹೆಚ್ಚಿನದನ್ನು ಈ ಟಿಕೆಟ್ಗಳಿಂದ ಮಾಡಬಹುದೇ? ಆ ಪ್ರಶ್ನೆ ಅವನ ಮನಸ್ಸನ್ನು ಕಾಡಿತು. ಮನುಷ್ಯನ ದೊಡ್ಡ ಆಸೆ ಏನು? ಒಂದು ಕುಟುಂಬ, ಪ್ರೀತಿಸುವ ಹೆಣ್ಣು ಅಥವಾ ಕನಿಷ್ಠ ಒಂದು ಒಳ್ಳೆಯ ಮಾತು. ಮಾರನ್ನ ಈ ಆಸೆಗಳಿಗೆ ಈ ಟಿಕೆಟ್ಗಳು ಬೆಲೆಯಿಡಲಿಲ್ಲ. ಪ್ರೀತಿಯನ್ನು ಖರೀದಿಸಲು ಈ ಲೋಕದಲ್ಲಿ ಹಣಕ್ಕೆ ಸಾಧ್ಯವಿಲ್ಲ ಎಂದು ಅವನಿಗೆ ಗೊತ್ತಿತ್ತು. ಆದರೆ ಒಂದು ಕ್ಷಣವಾದರೂ ಯಾರಾದರೂ ಒಬ್ಬರಿಗೆ ತನ್ನ ಸಾಮೀಪ್ಯವನ್ನು ಆಸೆಪಡಲು ಈ ಹಣಕ್ಕೆ ಸಾಧ್ಯವೇ?
ಅದೊಂದೇ ಆಲೋಚನೆಯಾಗಿತ್ತು. ಜೀವನದಲ್ಲಿ ಮೊದಲ ಬಾರಿಗೆ ಹಣವು ಒಂದು ಗುರುತಿನ ಸಾಧನವಾಯಿತು. ಈ ಲೋಕವು ತನಗೆ ಕೊಡದ ಗುರುತನ್ನು ತಾನು ಪುರುಷನೆಂದು ತಿಳಿಯಲು ಆಸೆಪಡುವ ಗುರುತನ್ನು ಹಣ ಕೊಟ್ಟು ಖರೀದಿಸಬಹುದೇ? ಆ ಆಲೋಚನೆಯು ಅವನ ಹೃದಯದಲ್ಲಿ ಒಂದು ಕಿಡಿಯಾಯಿತು. ಅವನು ಯಾರನ್ನೂ ಗಮನಿಸದೆ ನಡೆದ ಬಸ್ ಸ್ಟ್ಯಾಂಡ್ಗೆ. ಜನರಿಲ್ಲದ ಕತ್ತಲೆಯಿಂದ ಆರಂಭವಾದ ಬಸ್ ಸ್ಟ್ಯಾಂಡ್ನ ಒಂದು ಮೂಲೆಗೆ. ಅವನ ಮನಸ್ಸು ಒಂದೇ ಆಲೋಚನೆಯಿಂದ ತುಂಬಿತ್ತು, ನಾನು ಒಬ್ಬ ಮನುಷ್ಯ. ಬಸ್ ಸ್ಟ್ಯಾಂಡ್ನ ಕತ್ತಲಾದ ಮೂಲೆಯಲ್ಲಿ ನಗರದ ಬೆಳಕಿನಿಂದ ಮರೆಯಾಗಿ ಒಂದು ನೆರಳು ಅವನನ್ನು ಕಾಯುತ್ತಿತ್ತು. ಕೆಂಪು ಶಾಲು, ಗಾಢವಾದ ಚೂಡಿದಾರ್. ಅವಳ ಕಣ್ಣುಗಳಲ್ಲಿ ಒಂದು ನಿರಾಸಕ್ತಿಯಿತ್ತು. ಮಾರನ್ ಅವಳನ್ನು ನೋಡಿದಾಗ ಅವನಿಗೆ ತಿಳಿಯದಂತೆ ಅವನ ಹೃದಯವು ವೇಗವಾಗಿ ಬಡಿಯಲು ಆರಂಭಿಸಿತು. ಇದು ಮೊದಲ ಬಾರಿಯಾಗಿರಲಿಲ್ಲಾದರೆ ಈ ರೀತಿಯ ಆಲೋಚನೆ ಮೊದಲ ಬಾರಿಗೆ ಬಂದಿತ್ತು. ಏನು? ಅವಳು ತಗ್ಗಿದ ಧ್ವನಿಯಲ್ಲಿ ಕೇಳಿದಳು. ಅವಳ ಧ್ವನಿಗೆ ಒಂದು ವಿಶೇಷತೆ ಇತ್ತು, ಬಹಳಷ್ಟು ನೋವುಗಳನ್ನು ತಡೆದುಕೊಂಡ ನದಿಯ ಹರಿವಿನಂತೆ. ಮಾರನ್ ಅವಳ ಪ್ರಶ್ನೆಗೆ ಉತ್ತರಿಸದೆ ಮಡಚಿಕೊಂಡ ಟಿಕೆಟ್ಗಳನ್ನು ಅವಳ ಕಡೆಗೆ ಚಾಚಿದ. ಇದಕ್ಕೆ ಏನು ಬೆಲೆ? ಅವನ ಧ್ವನಿಯು ತೊದಲಿತ್ತು. ಅವಳು ಆ ಟಿಕೆಟ್ಗಳ ಕಡೆಗೆ ನೋಡಲಿಲ್ಲ. ಅವಳ ಕಣ್ಣುಗಳು ಅವನ ಕಣ್ಣುಗಳ ಮೇಲೆಯೇ ಇದ್ದವು. ಹಣವಲ್ಲೇ, ಇಲ್ಲಿ ಸಾಕಷ್ಟು ದುರಿತಗಳಿವೆ. ಅದೇ ಇವೆಲ್ಲವನ್ನೂ ಉಂಟುಮಾಡುತ್ತದೆ, ಅವಳು ಹೇಳಿದಳು. ಅವಳ ಮಾತುಗಳು ಅವನನ್ನು ಆಶ್ಚರ್ಯಗೊಳಿಸಿದವು. ಮೊದಲ ಬಾರಿಗೆ ಒಬ್ಬ ಮನುಷ್ಯ ಅವನ ಕಷ್ಟದ ಬಗ್ಗೆ ಮಾತಾಡುತ್ತಿದ್ದ. ನನಗೆ ತಿಳಿಯಬೇಕಾದದ್ದು ಇದರ ಬೆಲೆ, ಅವನು ಮತ್ತೆ ಹೇಳಿದ. ಬೆಲೆಯೇ? ಅದನ್ನು ನೀನೇ ತೀರ್ಮಾನಿಸಬಹುದು, ಅವಳು ನಕ್ಕಳು. ಒಂದು ಚಹಾ ಕುಡಿ ಈ ಚಳಿಯಲ್ಲಿ, ಅವಳು ಹೇಳಿದಳು. ಅವಳ ಮಾತುಗಳಲ್ಲಿ ತಿರಸ್ಕಾರವೋ ದ್ವೇಷವೋ ಇರಲಿಲ್ಲ. ಬದಲಿಗೆ ಒಂದು ಶಾಂತಿಯಿತ್ತು. ಅವಳನ್ನು ಹಿಂಬಾಲಿಸಿ ನಡೆಯುವಾಗ ನಗರದ ಜನಸಂದಣಿಯಲ್ಲಿ ಅವರು ಒಂದು ಹರಿವಿನಂತೆ ಆಗಿದ್ದರು. ಆ ಕ್ಷಣಗಳಲ್ಲಿ ಅವನ ಮನಸ್ಸು ಏನನ್ನೋ ಗುನುಗುತ್ತಿತ್ತು. ತಾನು ಒಬ್ಬ ಮನುಷ್ಯ ಎಂದು, ತನ್ನ ಆಸೆಗಳಿಗೆ ಬೆಲೆ ಇದೆ ಎಂದು. ಅವಳ ಮನೆಗೆ ತಲುಪಿದ್ದು ಒಂದು ಕಿರಿದಾದ ದಾರಿಯ ಮೂಲಕವಾಗಿತ್ತು. ನಗರದ ಹೊಳೆಯುವ ಕಟ್ಟಡಗಳ ಹಿಂದಿನ ಕತ್ತಲೆ ಮತ್ತು ಕೊಳಕಿನ ಲೋಕ. ಅಲ್ಲಿ ಬೆಳಕು ಕಡಿಮೆ ಇತ್ತು. ಅವನು ಒಂದು ಕೋಣೆಯನ್ನು ಮಾತ್ರ ಊಹಿಸಿದ್ದಾದರೆ ಅವನು ಕಂಡ ದೃಶ್ಯವು ಅವನನ್ನು ದಿಗಿಲುಗೊಳಿಸಿತು. ಚಿಕ್ಕ ಕಿರಿದಾದ ಮನೆ, ಒಳಗೆ ಗೋಡೆಗಳ ಮೇಲೆ ತೇವದ ಕಲೆಗಳು. ಒಂದು ಮೂಲೆಯಲ್ಲಿ ಕೆಮ್ಮುತ್ತಾ ದುರ್ಬಲನಾದ ಒಬ್ಬ ವೃದ್ಧ. ಅದರ ಪಕ್ಕದಲ್ಲಿ ಗೋಡೆಗೆ ಒರಗಿ ನೋವಿನಿಂದ ನಡುಗುತ್ತಿದ್ದ ಒಬ್ಬ ವೃದ್ಧೆ. ಅದಕ್ಕಿಂತ ದೂರ ಚಳಿಯಲ್ಲಿ ಕುಗ್ಗಿಕೊಂಡಿರುವ ಎರಡು ಮಕ್ಕಳು. ಅವರ ಕಣ್ಣುಗಳಲ್ಲಿ ಹಸಿವು ಮತ್ತು ರೋಗ ಒಟ್ಟಿಗೆ ಕಾಣಿಸುತ್ತಿತ್ತು. ಮಾರನ್ ಆ ದೃಶ್ಯವನ್ನು ಕಂಡು ಸ್ತಬ್ಧನಾದ. ತನ್ನ ಮುಂದೆ ನಿಂತಿರುವ ಸ್ತ್ರೀಯನ್ನು ಅವನು ವೇಶ್ಯೆಯಾಗಿ ನೋಡದೆ ಒಬ್ಬ ತಾಯಿಯಾಗಿ, ಒಬ್ಬ ಮಗಳಾಗಿ ಕಂಡ. ತಾನು ಹಣ ಕೊಟ್ಟು ಖರೀದಿಸಲು ಯತ್ನಿಸಿದ ಪುರುಷ ಎಂಬ ಗುರುತಿಗಿಂತ ಎಷ್ಟೋ ದೊಡ್ಡದು ಅವಳ ತಾಳ್ಮೆ ಎಂದು ಅವನಿಗೆ ತಿಳಿಯಿತು.
ಮಾರನ್ನ ಕೈಯಲ್ಲಿದ್ದ ಟಿಕೆಟ್ಗಳಿಗೆ ಒಮ್ಮೆಗೆ ಭಾರ ಹೆಚ್ಚಾದಂತೆ ತೋರಿತು. ಕೆಲವೇ ಕ್ಷಣಗಳ ಹಿಂದೆ ತನ್ನ ಜೀವನದ ದೊಡ್ಡ ಆಸೆಗೆ ಬೆಲೆಯಿಟ್ಟ ಹಣವಾಗಿತ್ತು. ಆದರೆ ಈಗ ಆ ಹಣಕ್ಕಿಂತಲೂ ಬೆಲೆಯಿರುವ ಅಳೆಯಲಾಗದಷ್ಟು ದೊಡ್ಡ ನೋವು ತನ್ನ ಮುಂದೆ ನಿಂತಿತ್ತು. ತನ್ನ ಮುಂದಿರುವವಳು ಕೇವಲ ಒಬ್ಬ ಸ್ತ್ರೀಯಷ್ಟೇ ಅಲ್ಲ, ಎರಡು ಮಕ್ಕಳ ತಾಯಿ, ಎರಡು ವೃದ್ಧರ ಮಗಳು. ಅವಳ ಕಣ್ಣುಗಳಲ್ಲಿ ತಿರಸ್ಕಾರವಿಲ್ಲದ, ದ್ವೇಷವಿಲ್ಲದ ಒಬ್ಬ ತಾಯಿಯ ಪ್ರೀತಿಯನ್ನು ಕಂಡ. ಅವನು ತನ್ನ ಜೇಬಿನಿಂದ ಟಿಕೆಟ್ಗಳನ್ನು ತೆಗೆದ, ಆ ಸ್ತ್ರೀಯ ಕಡೆಗೆ ಚಾಚಿದ. ಇದನ್ನು ನೀವೇ ಇಟ್ಟುಕೊಳ್ಳಿ, ಅವನ ಧ್ವನಿಯು ತೊದಲಿತ್ತು. ಅವಳು ಆ ಟಿಕೆಟ್ಗಳ ಕಡೆಗೆ ಆಶ್ಚರ್ಯದಿಂದ ನೋಡಿದಳು. ಇದು ಏಕೆ? ಇದು ನನ್ನ ಕೂಲಿಯಲ್ಲ. ಇಲ್ಲ, ಇದು ಕೂಲಿಯಲ್ಲ, ಮಾರನ್ ಹೇಳಿದ. ಇದು ಇಂದಿನ ದಿನಕ್ಕೆ ನಿಮ್ಮ ಹಸಿವನ್ನು ತಣಿಸಲು, ಈ ಮಕ್ಕಳಿಗೆ, ನಿಮ್ಮ ತಂದೆ ತಾಯಿಗೆ ಆಸ್ಪತ್ರೆಗೆ ಕರೆದೊಯ್ಯಲು. ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಹಣ ಕೊಟ್ಟು ಖರೀದಿಸಲು ಬಂದವನು ಯಾವುದೇ ಪ್ರತಿಫಲವಿಲ್ಲದೆ ಹಣ ಕೊಡುತ್ತಿದ್ದಾನೆ. ನೀವು, ಅವಳಿಗೆ ಮಾತುಗಳೇ ಸಿಗಲಿಲ್ಲ. ನಿಮ್ಮನ್ನು ನನಗೆ ತಿಳಿದಿಲ್ಲ, ಆದರೆ ನಿಮ್ಮ ಸ್ಥಿತಿಯನ್ನು ನಾನು ಅರ್ಥಮಾಡಿಕೊಳ್ಳುತ್ತೇನೆ, ಮಾರನ್ ಹೇಳಿದ. ನನಗೆ ಕುಟುಂಬವಿಲ್ಲ. ನಾನು ಒಬ್ಬಂಟಿಯಾಗಿ ಜೀವಿಸುತ್ತೇನೆ. ಈ ನಗರದಲ್ಲಿ ನನಗೆ ಒಂದು ಚಿಕ್ಕ ಬಾಡಿಗೆ ಮನೆಯಿದೆ. ಅದನ್ನು ನಾನು ನಿಮಗೆ ಕೊಡುತ್ತೇನೆ. ಈ ಮನೆಗಿಂತ ಒಳ್ಳೆಯದಾಗಿರುತ್ತದೆ. ನೀವು ಮತ್ತು ನಿಮ್ಮ ಕುಟುಂಬವು ಅಲ್ಲಿ ಸುರಕ್ಷಿತವಾಗಿ ಇರಬಹುದು. ಮಾರನ್ನ ಮಾತುಗಳನ್ನು ಕೇಳಿ ಆ ಸ್ತ್ರೀ ದಿಗಿಲುಗೊಂಡಳು. ಕಣ್ಣುಗಳಿಂದ ಒಂದು ಹನಿ ಕಣ್ಣೀರು ಜಾರಿತು. ನಗರದ ಕ್ರೂರತೆಯನ್ನು ಮಾತ್ರ ಕಂಡಿದ್ದ ಅವಳ ಜೀವನಕ್ಕೆ ಒಂದು ಒಳ್ಳೆಯ ಬೆಳಕು ಬಂದಿತು. ಮಾರನ್ಗೆ ಜೀವನದಲ್ಲಿ ಮೊದಲ ಬಾರಿಗೆ ತನ್ನ ಹೃದಯದಲ್ಲಿ ಒಂದು ಕಿರು ಬೆಳಕನ್ನು ಕಂಡ. ಗುರುತಿಗಾಗಿ ವೇಶ್ಯೆಯ ಬಳಿಗೆ ಬಂದವನು ಆ ಸ್ತ್ರೀಯ ನಿರಾಸಕ್ತಿಯನ್ನು ಕಂಡಾಗ ತನ್ನ ಜೀವನದ ಕಾಣಿಕೆಯಲ್ಲಿ ಬದಲಾವಣೆಯನ್ನು ತಂದ. ತನ್ನ ಒಂಟಿತನಕ್ಕಿಂತ ದೊಡ್ಡದು ಈ ಕುಟುಂಬದ ನೋವು ಎಂದು ಅವನಿಗೆ ತಿಳಿಯಿತು. ತನ್ನ ಕೂಲಿಯ ಹಣವನ್ನೆಲ್ಲ ಕೊಟ್ಟಾಗವನ ಮನಸ್ಸು ತುಂಬಿತು, ಹಣಕ್ಕೂ ಕೊಡಲಾಗದ ಸಂತೋಷ. ಮಾರನ್ನ ಮಾತುಗಳನ್ನು ಕೇಳಿ ಅವಳು ನಡುಗುವ ದೃಷ್ಟಿಯಿಂದ ಅವನನ್ನು ನೋಡಿದಳು. ಆ ದೃಷ್ಟಿಯಲ್ಲಿ ಅವಿಶ್ವಾಸ, ಭಯ, ಕೊನೆಗೆ ಸ್ವಲ್ಪ ಆಸೆ. ಏಕೆ? ಯಾರಿಗೂ ಬೇಡದ ನಮ್ಮನ್ನು ಏಕೆ ಸಹಾಯಿಸಬೇಕು? ಅವಳು ಕೇಳಿದಳು. ಕಣ್ಣುಗಳು ತುಂಬಿತು. ಮಾರನ್ ತನ್ನ ಕೈಯನ್ನು ಅವಳ ಕಡೆಗೆ ಚಾಚಿದ. ಕೈಯಿಂದ ಸಹಾಯವಲ್ಲ, ಒಬ್ಬ ಸಹೋದರನ ಆಶ್ವಾಸನೆ ಸಿಕ್ಕಿತು. ನನಗೂ ಯಾರೂ ಇಲ್ಲ. ಬಹುಶಃ ಯಾರೂ ಇಲ್ಲದ ನಾವು ಒಟ್ಟಿಗೆ ಸೇರಿದರೆ ಕುಟುಂಬವಾಗಬಹುದೇ? ಅವನ ಮಾತುಗಳು ಅವಳಿಗೆ ಒಂದು ಹೊಸ ಲೋಕವನ್ನು ತೆರೆದಿತು. ಅವಳ ಹೆಸರು ಶಾರದೆ. ಅವಳ ಎರಡು ಮಕ್ಕಳು, ತಮ್ಮ ಮತ್ತು ತಂಗಿ. ಅವರ ತಂದೆ ಅವರನ್ನು ತೊರೆದು ಹೋಗಿದ್ದ. ಅದೇ ಅವಳ ನೋವಿನ ಆರಂಭ. ನಂತರದ ದಿನಗಳು ವೇಗವಾಗಿತ್ತು. ಮಾರನ್ನ ಕೂಲಿಯಿಂದ ಆಹಾರ ಖರೀದಿಸಿದ.
ಶಾರದೆ ಮತ್ತು ಮಾರನ್ ಒಟ್ಟಿಗೆ ಅವಳ ರೋಗಿಗಳಾದ ತಂದೆ ತಾಯಿಯನ್ನು ಒಂದು ಆಟೋದಲ್ಲಿ ಕರೆದೊಯ್ದರು ಹತ್ತಿರದ ಆಸ್ಪತ್ರೆಗೆ. ಅಲ್ಲಿ ಮಾರನ್ ಡಾಕ್ಟರ್ನೊಂದಿಗೆ ಮಾತಾಡಿದ. ಮೊದಲ ಬಾರಿಗೆ ಅವನು ಬೇರೊಬ್ಬರಿಗಾಗಿ ಧ್ವನಿಯನ್ನು ಎತ್ತಿದ. ಆ ರಾತ್ರಿ ಆಸ್ಪತ್ರೆಯ ಒಡ್ಡೊಲಗದಲ್ಲಿ ಮಾರನ್ ಮತ್ತು ಶಾರದೆ ಕುಳಿತಿದ್ದರು. ಮಾರನ್ನ ದೊಡ್ಡ ಮನಸ್ಸನ್ನು ಕಂಡಾಗ ಶಾರದೆಗೆ ಮೊದಲ ಬಾರಿಗೆ ಒಬ್ಬರನ್ನು ನಂಬಲು ಸಾಧ್ಯವಾಯಿತು. ಆ ರಾತ್ರಿಯಲ್ಲಿ ಅವರು ತಮ್ಮ ಕಥೆಗಳನ್ನು ಹಂಚಿಕೊಂಡರು. ಮಾರನ್ನ ಒಂಟಿತನದ ಕಥೆ, ಶಾರದೆಯ ದುರಿತದ ಕಥೆ. ಅವರು ಎರಡು ವಿಭಿನ್ನ ಲೋಕದ ಮನುಷ್ಯರಾಗಿದ್ದರು. ಆದರೆ ಅವರ ನೋವಿಗೆ ಒಂದೇ ಬಣ್ಣವಿತ್ತು. ಮರುದಿನವರು ಮಾರನ್ನ ಚಿಕ್ಕ ಬಾಡಿಗೆ ಮನೆಗೆ ಸ್ಥಳಾಂತರಗೊಂಡರು. ಎರಡು ಕೋಣೆಗಳಿರುವ ಯಾವುದೇ ಸೌಕರ್ಯವಿಲ್ಲದ ಚಿಕ್ಕ ಮನೆಯಾಗಿತ್ತು. ಆದರೆ ಶಾರದೆಗೆ ಅದು ಸ್ವರ್ಗವಾಗಿತ್ತು. ಸ್ವಚ್ಛವಾದ ಗೋಡೆಗಳು, ಬೆಳಕು ಬರುವ ಕಿಟಕಿಗಳು. ಆ ಮನೆಗೆ ಮೊದಲ ಬಾರಿಗೆ ಕಾಲಿಟ್ಟಾಗ ಶಾರದೆಯ ಮಕ್ಕಳು ನಕ್ಕರು. ಆ ನಗುವನ್ನು ಕೇಳಿ ಮಾರನ್ನ ಕಣ್ಣುಗಳು ತುಂಬಿತು. ಮೊದಲ ಬಾರಿಗೆ ಒಂದು ಕುಟುಂಬದ ನಗು ಅವನ ಕಿವಿಗಳಲ್ಲಿ ಸಂಗೀತದಂತೆ ಕೇಳಿತು. ಅವನ ಜೀವನದಲ್ಲಿ ಮೊದಲ ಬಾರಿಗೆ ಅವನಿಗೆ ಕುಟುಂಬವಿತ್ತು. ಅವನು ತನ್ನ ಮನೆಯನ್ನು ಅವರಿಗೆ ಕೊಟ್ಟಿದ್ದ, ಅವರಿಗೆ ಆಹಾರ ಕೊಟ್ಟಿದ್ದ. ಆದರೆ ಅದಕ್ಕಿಂತ ದೊಡ್ಡ ಗುರುತನ್ನು ಅವನಿಗೆ ಸಿಕ್ಕಿತ್ತು. ತಾನು ಒಬ್ಬ ಪುರುಷ ಎಂದು, ತನ್ನ ಜೀವನಕ್ಕೆ ಬೆಲೆಯಿದೆ ಎಂದು ಮೊದಲ ಬಾರಿಗೆ ತಿಳಿಯಿತು. ಮಾರನ್ನ ಮನೆಯಲ್ಲಿ ಶಾರದೆ ಮತ್ತು ಕುಟುಂಬ ತಾಮಸವಾದಾಗ ಮನೆಗೆ ಜೀವ ಬಂದಂತಾಯಿತು. ಗೋಡೆಗಳ ನಡುವೆ ನಗುವಾಟದ ಶಬ್ದಗಳು ಮೊಳಗಿದವು. ರೋಗದ ಸ್ಥಿತಿಯಿಂದ ಶಾರದೆಯ ತಂದೆ ತಾಯಿ ಕ್ರಮೇಣ ಗುಣಮುಖರಾದರು. ಮಕ್ಕಳಿಗೆ ಆಟಕ್ಕೆ ಹೊಸ ಸ್ನೇಹಿತರು ಸಿಕ್ಕ ಸಂತೋಷದಲ್ಲಿದ್ದರು. ಮಾರನ್ ಬೆಳಿಗ್ಗೆ ಕೆಲಸಕ್ಕೆ ಹೋಗುವಾಗ ಶಾರದೆ ಅವನಿಗೆ ಊಟದ ಪೊಟ್ಟಣವನ್ನು ತಯಾರಿಸಿಕೊಟ್ಟಳು. ಕೆಲಸ ಮುಗಿಸಿ ಸಂಜೆ ಮರಳಿದಾಗ ಬಾಗಿಲು ತೆರೆದು ಕಾಯುವ ಕುಟುಂಬ. ಜೀವನದಲ್ಲಿ ಮೊದಲ ಬಾರಿಗೆ ಅವನ ಮನೆಯಲ್ಲಿ ಒಂದು ದೀಪವು ಉರಿಯುತ್ತಿತ್ತು. ಬಹಳ ಕಾಲದಿಂದ ತಣ್ಣಗಿರುವ ಅವನ ಮನಸ್ಸು ಕರಗತೊಡಗಿತು. ಆ ಮನೆಯ ಒಂದೊಂದು ಮೂಲೆಯೂ ತಾನು ಒಬ್ಬ ಮನುಷ್ಯ ಎಂದು ಗುನುಗುವಂತೆ ತೋರಿತು. ಒಂದು ರಾತ್ರಿ ಶಾರದೆ ತನ್ನ ಹೊಸ ಕನಸನ್ನು ಮಾರನ್ನೊಂದಿಗೆ ಹಂಚಿಕೊಂಡಳು. ಈ ಕೆಲಸವನ್ನು ಬಿಟ್ಟು ನಾನು ಬೇರೆ ಯಾವುದಾದರೂ ಕೆಲಸಕ್ಕೆ ಹೋಗಬೇಕು. ಆತ್ಮಾಭಿಮಾನವನ್ನು ಬಿಟ್ಟುಕೊಡುವ ಈ ಜೀವನ ನನಗೆ ಸಾಕು. ಮಾರನ್ ಅವಳ ಮಾತುಗಳಿಗೆ ಕಿವಿಗೊಟ್ಟ. ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಿನಗೆ ತಿಳಿದಿರುವ ಯಾವುದಾದರೂ ಕೆಲಸ, ಶಿಲ್ಪಕಲೆಯೋ ಬೇರೆ ಏನಾದರೂ? ಅವನು ಕೇಳಿದ. ನನಗೆ ಶಿಲ್ಪಕಲೆ ಗೊತ್ತು. ಆದರೆ ಒಂದು ಶಿಲ್ಪಕಲೆ ಯಂತ್ರವನ್ನು ಖರೀದಿಸಲು ನನ್ನ ಬಳಿ ಹಣವಿಲ್ಲ. ಮಾರನ್ನ ಮನಸ್ಸು ಆ ಕ್ಷಣವೇ ಒಂದು ತೀರ್ಮಾನ ತೆಗೆದುಕೊಂಡಿತು. ತನ್ನ ಮುಂದಿನ ದಿನದ ಕೂಲಿಯನ್ನು ಶಿಲ್ಪಕಲೆ ಯಂತ್ರವನ್ನು ಖರೀದಿಸಲು ಉಪಯೋಗಿಸಬಹುದು. ಒಂದು ಶಿಲ್ಪಕಲೆ ಯಂತ್ರವು ಶಾರದೆಯ ಜೀವನವನ್ನು ಬದಲಾಯಿಸಿದರೆ ಅದಕ್ಕೆ ಏನು ಬೆಲೆ? ಮಾರನ್ ಮತ್ತು ಶಾರದೆಯ ಈ ಸಂಬಂಧವು ಸ್ಥಳೀಯರ ಗಮನಕ್ಕೆ ಬಂದಾಗ ಹಲವು ಮಾತುಕತೆಗಳು ಎದ್ದವು. ಕೂಲಿಕಾರನೊಬ್ಬ ವೇಶ್ಯೆಯೊಂದಿಗೆ ಜೀವಿಸುತ್ತಿದ್ದಾನೆ ಎಂಬಂತಹ ಗುಸುಗುಸು ಮಾತುಗಳು ಅವರ ಕಿವಿಗೆ ಬಿದ್ದವು. ಆದರೆ ಈ ಮಾತುಗಳಿಗೆ ಅವರ ಸಂಬಂಧದಲ್ಲಿ ಒಡಕು ಉಂಟು ಮಾಡಲು ಸಾಧ್ಯವಾಗಲಿಲ್ಲ.
ಏಕೆಂದರೆ ಅವರ ಸಂಬಂಧವು ಕೇವಲ ಶರೀರದ್ದಲ್ಲ, ಎರಡು ನೋವುಂಟು ಮಾಡುವ ಹೃದಯಗಳ ನಡುವಿನದ್ದಾಗಿತ್ತು. ಒಂದು ದಿನ ಬೆಳಿಗ್ಗೆ ಕೆಲಸಕ್ಕೆ ಹೊರಡುವಾಗ ಶಾರದೆ ಮಾರನ್ಗೆ ಹೇಳಿದಳು, ನಾನು ನಿನ್ನನ್ನು ಪ್ರೀತಿಸಲು ಆರಂಭಿಸಿದ್ದೇನೆ. ಈ ಲೋಕವು ನಮ್ಮನ್ನು ತಿರಸ್ಕರಿಸಿದಾಗ ನೀನು ಮಾತ್ರ ನಮ್ಮನ್ನು ಸ್ವೀಕರಿಸಿದೆ. ನನ್ನ ಮಕ್ಕಳಿಗೆ ತಂದೆಯಾಗಿ, ನನ್ನ ತಂದೆ ತಾಯಿಗೆ ಮಗನಾಗಿ. ಮಾರನ್ ಆ ಮಾತುಗಳನ್ನು ಕೇಳಿ ಏನೂ ಮಾತಾಡಲಿಲ್ಲ. ಅವನ ಕಣ್ಣುಗಳು ತುಂಬಿತು. ವರ್ಷಗಳಿಂದ ಆಸೆಪಟ್ಟ ಗುರುತುವ ಮಾತು ಅವನ ಹೃದಯದಲ್ಲಿ ಪ್ರೀತಿಯಾಗಿ ತುಂಬಿತು. ಮಾರನ್ನ ಮುಂದಿನ ದಿನದ ಕೂಲಿಯಿಂದ ಶಾರದೆಗೆ ಒಂದು ಹೊಸ ಶಿಲ್ಪಕಲೆ ಯಂತ್ರವನ್ನು ಖರೀದಿಸಿದ. ಆ ಯಂತ್ರವನ್ನು ಮನೆಗೆ ತಂದ ದಿನ ಶಾರದೆಯ ಕಣ್ಣುಗಳು ಹೊಳೆದವು. ವರ್ಷಗಳ ನಂತರ ಅವಳಿಗೆ ಒಂದು ಹೊಸ ಜೀವನವನ್ನು ಆರಂಭಿಸಲು ಆಸೆ. ಮಾರನ್ನ ಸಹಾಯದಿಂದ ಶಾರದೆ ಹತ್ತಿರದ ಬಟ್ಟೆ ಅಂಗಡಿಗಳಿಂದ ಶಿಲ್ಪಕಲೆ ಕೆಲಸವನ್ನು ತೆಗೆದುಕೊಂಡಳು. ಅವಳು ಶಿಲ್ಪಕಲೆ ಕೆಲಸ ಮಾಡುವಾಗ ಮಾರನ್ ಆಶ್ಚರ್ಯದಿಂದ ನೋಡುತ್ತಿದ್ದ. ಅವಳಲ್ಲಿನ ಕೌಶಲ್ಯವು ಅವನ ಮುಂದೆ ಒಂದು ಹೊಸ ಲೋಕವನ್ನು ತೆರೆಯಿತು. ತಾನು ಸಹಾಯ ಮಾಡಿದ್ದು ಕೇವಲ ಒಬ್ಬ ನಿರಾಸಕ್ತೆಯನ್ನು ಮಾತ್ರವಲ್ಲ, ಬದಲಿಗೆ ಬಹಳ ಕನಸುಗಳಿರುವ ಒಬ್ಬ ಸ್ತ್ರೀಯನ್ನು ಎಂದು ತಿಳಿಯಿತು. ಆದರೆ ನಗರವು ಅವರಿಗೆ ಶಾಂತಿಯನ್ನು ಕೊಡಲಿಲ್ಲ. ಶಾರದೆಯ ಹಿಂದಿನ ಜೀವನವನ್ನು ತಿಳಿದ ಕೆಲವರು ಅವಳನ್ನು ಮತ್ತು ಮಾರನ್ನನ್ನು ಅವಮಾನಿಸಲು ಆರಂಭಿಸಿದರು. ಬಟ್ಟಿ ಅಂಗಡಿಯ ಮಾಲೀಕ ಶಾರದೆಯನ್ನು ಸಂಶಯದಿಂದ ನೋಡಿ ನಂತರ ಕೆಲಸದಿಂದ ಕಿತ್ತುಕೊಂಡ. ನಿನ್ನ ಹೆಸರಿನಿಂದ ನನ್ನ ವ್ಯಾಪಾರ ಕೆಡುತ್ತದೆ, ಅವನು ಹೇಳಿದ. ಈ ಘಟನೆಯು ಶಾರದೆಯನ್ನು ಮಾನಸಿಕವಾಗಿ ದುರ್ಬಲಗೊಳಿಸಿತು. ಹಳೆಯ ಜೀವನಕ್ಕೆ ಮರಳಬೇಕೆ ಎಂದು ಭಯಪಟ್ಟಳು. ಒಂದು ದಿನ ಸಂಜೆ ಮನೆಗೆ ಮರಳುವಾಗ ಮಾರನ್ನೊಂದಿಗೆ ಕೆಲಸ ಮಾಡುತ್ತಿದ್ದವರು ಅವನನ್ನು ಕೀಟಲೆ ಮಾಡಿದರು. ಬೇಡವಾದದ್ದನ್ನೆಲ್ಲ ತಲೆಯ ಮೇಲೆ ಇಟ್ಟುಕೊಂಡರೆ ಹೀಗೆ ಆಗುತ್ತದೆ, ಈಗ ನಿನಗೆ ಒಳ್ಳೆಯ ಹೆಣ್ಣು ಸಿಗುವುದೇ? ಅವರು ಹೇಳಿದರು. ಆ ಮಾತುಗಳು ಮಾರನ್ನ ಹೃದಯಕ್ಕೆ ಚುಚ್ಚಿತು. ತನ್ನ ನಿಷ್ಕಪಟ ಪ್ರೀತಿಗೆ ಸಮಾಜವು ಕೊಟ್ಟದ್ದು ಕೇವಲ ಕೀಟಲೆ. ಅವನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಿಮಗೆಲ್ಲ ಕುಟುಂಬವಿದೆಯಲ್ಲ, ನನಗಿಲ್ಲದಿರುವುದು ನನ್ನ ತಪ್ಪೇ? ಅವನು ಕೂಗಿದ. ಅವನ ಧ್ವನಿಯನ್ನು ಕೇಳಿ ಅವರು ದಿಗಿಲುಗೊಂಡರು. ಏಕೆಂದರೆ ಇದುವರೆಗೆ ಅವನು ಮಾತಾಡಿರಲಿಲ್ಲ. ಅವನ ಕಣ್ಣುಗಳಲ್ಲಿ ಕೋಪ, ಅದಕ್ಕಿಂತಲೂ ಹೆಚ್ಚಾಗಿ ನೋವು. ಆ ರಾತ್ರಿ ಮನೆಗೆ ಮರಳಿದ ಮಾರನ್ ಶಾರದೆಯ ಕಣ್ಣುಗಳಲ್ಲಿ ನೋವನ್ನು ಕಂಡ. ತಾನೇ ಕಾರಣವೋ ಎಂದು ಭಯ ಆಕೆಯ ಕಣ್ಣುಗಳಲ್ಲಿ ಕಾಣಿಸಿತು. ಆಗ ಮಾರನ್ ಆಕೆಯ ಕೈಯನ್ನು ಹಿಡಿದ. ನಿನ್ನ ಜೀವನವನ್ನು ಮರಳಿ ಪಡೆಯಬೇಕು. ನಿನಗೆ ಒಳ್ಳೆಯ ಕೆಲಸವನ್ನು ಕಂಡುಕೊಳ್ಳಬೇಕು. ಆಗ ನಾವು ಮದುವೆಯಾಗಬೇಕು. ಮೊದಲ ಬಾರಿಗೆ ಅವನು ಮದುವೆಯ ಬಗ್ಗೆ ಮಾತಾಡಿದ. ಆ ಮಾತುಗಳನ್ನು ಕೇಳಿ ಶಾರದೆಯ ಕಣ್ಣುಗಳು ತುಂಬಿತು. ಮಾರನ್ನ ಮಾತುಗಳು ಶಾರದೆಯ ಮನಸ್ಸಿನಲ್ಲಿ ಒಂದು ಬೆಳಕನ್ನು ಚಿಮ್ಮಿತು. ವರ್ಷಗಳಿಂದ ಯಾರೂ ಕೊಡದ ಆಶ್ವಾಸನೆ, ಒಂದು ಹೊಸ ಜೀವನದ ವಾಗ್ದಾನ.
ಆದರೆ ಆಕೆಯ ಕಣ್ಣುಗಳಲ್ಲಿ ಸಂತೋಷಕ್ಕಿಂತ ಭಯವೇ ಹೆಚ್ಚಿತ್ತು. ನನ್ನಂತಹವಳನ್ನು ಏಕೆ? ಅವಳು ಕಣ್ಣೀರಿನೊಂದಿಗೆ ಕೇಳಿದಳು. ನನ್ನ ಭೂತಕಾಲವು ನಿನಗೆ ಭಾರವಾಗಿಲ್ಲವೇ? ಮಾರನಾಕೆಯ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ನನಗೆ ಬೇಕಾದದ್ದು ನೀನೇ, ನಿನ್ನ ಭೂತಕಾಲವಲ್ಲ. ಈ ಲೋಕವು ತಿರಸ್ಕರಿಸಿದ ನನ್ನನ್ನು ಮತ್ತು ನನ್ನ ಒಂಟಿತನವನ್ನು ಸ್ವೀಕರಿಸಿದ ನೀನೇ. ನನ್ನ ಕಣ್ಣುಗಳ ಮುಂದೆ ಕುಟುಂಬವೆಂದರೆ ಏನೆಂದು ತೋರಿಸಿಕೊಟ್ಟ ನೀನೇ. ಅವರು ಮಾತಾಡುತ್ತಿರುವಾಗ ಬಾಗಿಲಿನಲ್ಲಿ ಒಂದು ತಟ್ಟುವ ಶಬ್ದ ಕೇಳಿತು. ಬಾಗಿಲು ತೆರೆದಾಗ ಕಂಡಿದ್ದು ಮನೆಯ ಒಡೆಯನನ್ನು. ಅವನ ಮುಖದಲ್ಲಿ ತಿರಸ್ಕಾರ ಮತ್ತು ಕೋಪ ಒಟ್ಟಿಗೆ ಕಾಣಿಸಿತು. ಒಳಗೆ ಬಂದಾಗ ಕೇವಲ ಒಬ್ಬ ಕೂಲಿಕಾರನಾಗಿದ್ದೆ, ಈಗ ಮನೆಯಲ್ಲಿ ವೇಶ್ಯೆಯನ್ನು ಮತ್ತು ಕುಟುಂಬವನ್ನು ಕರೆತಂದಿರುವೆ, ಅವನು ಕೀಟಲೆ ಮಾಡಿದ. ನಾಟಿನ ಜನರೆಲ್ಲ ಇದನ್ನು ಹೇಳಿ ನಗುತ್ತಿದ್ದಾರೆ. ನನ್ನ ಮನೆಗೆ ಕೆಟ್ಟ ಹೆಸರನ್ನು ತರಲು ನಾನು ಬಿಡುವುದಿಲ್ಲ. ನೀವೆಲ್ಲ ಒಡನೆ ಹೊರಗಡೆ. ಮಾರನ್ನ ಶರೀರದಲ್ಲಿ ರಕ್ತವು ಕುದಿಯಿತು. ಕೋಪದಿಂದ ಅವನ ಕಣ್ಣುಗಳು ಕೆಂಪಾದವು. ಇದುವರೆಗೆ ಮೌನವಾಗಿದ್ದ ಅವನ ನಾಲಿಗೆ ಇಂದು ಬೆಂಕಿಯ ಮಾತುಗಳನ್ನು ಉಗುರಿತು. ನಿಮಗೆ ಹಣ ಕೊಡಲು ನನಗೆ ಸಾಮರ್ಥ್ಯವಿದೆ, ಆದರೆ ಮನಸ್ಸನ್ನು ಮಾರಾಟ ಮಾಡಲು ನನಗೆ ಗೊತ್ತಿಲ್ಲ. ನಾವು ವೇಶ್ಯಾಲಯವನ್ನು ತೆರೆದಿಲ್ಲವೇ? ಆಗ ಏಕೆ ನಮ್ಮನ್ನು ವೇಶ್ಯೆಯರೊಂದಿಗೆ ಹೋಲಿಸುತ್ತೀರಿ? ನಿನ್ನ ಈ ಮಾತು ಬೇಡ. ಒಂದು ವಾರದೊಳಗೆ ನೀವು ಹೊರಗಡೆ ಇಲ್ಲದಿದ್ದರೆ ನಾನು ಪೊಲೀಸರನ್ನು ಕರೆಯುತ್ತೇನೆ. ಅವನು ಅದನ್ನು ಹೇಳಿ ತಿರುಗಿ ನಡೆದ. ಮನೆಯ ಬಾಗಿಲನ್ನು ಮುಚ್ಚಿದಾಗ ಶಾರದೆ ಒಡೆದಳು. ನಾನೇ ಕಾರಣ ನಿನಗೆ ಈ ಮನೆಯೂ ಹೋಯಿತು, ಅವಳು ಕಣ್ಣೀರಿನೊಂದಿಗೆ ಹೇಳಿದಳು. ಮಾರನ್ ಆಕೆಯನ್ನು ಸಂತೈಸಿದ. ಈ ನಾಲ್ಕು ಗೋಡೆಗಳೇ ನಮ್ಮ ಲೋಕ ಎಂದು ಯಾರು ಹೇಳಿದರು? ನಾವು ಇಲ್ಲಿಂದ ಹೊರಗಡೆ ಹೋಗೋಣ. ಯಾರಿಗೂ ನಮ್ಮನ್ನು ತಿಳಿಯದ ಒಂದು ಹೊಸ ಸ್ಥಳಕ್ಕೆ. ಅಲ್ಲಿ ನಾವು ಹೊಸ ಜೀವನವನ್ನು ಆರಂಭಿಸೋಣ. ನೀನು ಶಿಲ್ಪಕಲೆ ಕೆಲಸ ಮಾಡು, ನಾನು ಕೂಲಿ ಕೆಲಸ ಮಾಡುತ್ತೇನೆ. ನಾವು ಒಟ್ಟಿಗೆ ರಚಿಸಿದ ಕುಟುಂಬವು ಸಂತೋಷದಿಂದ ಜೀವಿಸುತ್ತದೆ. ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಹೊಸ ಲೋಕದಲ್ಲಿ ಹೊಸ ಮನುಷ್ಯರಾಗಿ. ಅವನ ಮಾತುಗಳು ಶಾರದೆಯ ಮನಸ್ಸಿಗೆ ಧೈರ್ಯವನ್ನು ಕೊಟ್ಟವು. ನಿನಗೆ ಒಳ್ಳೆಯ ಕೆಲಸವನ್ನು ಕಂಡುಕೊಳ್ಳಬೇಕು, ಆಗ ನಾವು ಮದುವೆಯಾಗಬೇಕು. ಮೊದಲ ಬಾರಿಗೆ ಅವನು ಮದುವೆಯ ಬಗ್ಗೆ ಮಾತಾಡಿದ. ಆ ಮಾತುಗಳನ್ನು ಕೇಳಿ ಶಾರದೆಯ ಕಣ್ಣುಗಳು ತುಂಬಿತು. ಮಾರನ್ನ ಮಾತುಗಳು ಶಾರದೆಯ ಮನಸ್ಸಿನಲ್ಲಿ ಒಂದು ಬೆಳಕನ್ನು ಚಿಮ್ಮಿತು. ವರ್ಷಗಳಿಂದ ಯಾರೂ ಕೊಡದ ಆಶ್ವಾಸನೆ, ಒಂದು ಹೊಸ ಜೀವನದ ವಾಗ್ದಾನ. ಆದರೆ ಆಕೆಯ ಕಣ್ಣುಗಳಲ್ಲಿ ಸಂತೋಷಕ್ಕಿಂತ ಭಯವೇ ಹೆಚ್ಚಿತ್ತು. ನನ್ನಂತಹವಳನ್ನು ಏಕೆ? ಅವಳು ಕಣ್ಣೀರಿನೊಂದಿಗೆ ಕೇಳಿದಳು. ನನ್ನ ಭೂತಕಾಲವು ನಿನಗೆ ಭಾರವಾಗಿಲ್ಲವೇ? ಮಾರನಾಕೆಯ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ನನಗೆ ಬೇಕಾದದ್ದು ನೀನೇ, ನಿನ್ನ ಭೂತಕಾಲವಲ್ಲ. ಈ ಲೋಕವು ತಿರಸ್ಕರಿಸಿದ ನನ್ನನ್ನು ಮತ್ತು ನನ್ನ ಒಂಟಿತನವನ್ನು ಸ್ವೀಕರಿಸಿದ ನೀನೇ. ನನ್ನ ಕಣ್ಣುಗಳ ಮುಂದೆ ಕುಟುಂಬವೆಂದರೆ ಏನೆಂದು ತೋರಿಸಿಕೊಟ್ಟ ನೀನೇ. ಅವರು ಮಾತಾಡುತ್ತಿರುವಾಗ ಬಾಗಿಲಿನಲ್ಲಿ ಒಂದು ತಟ್ಟುವ ಶಬ್ದ ಕೇಳಿತು.
ಬಾಗಿಲು ತೆರೆದಾಗ ಕಂಡಿದ್ದು ಮನೆಯ ಒಡೆಯನನ್ನು. ಅವನ ಮುಖದಲ್ಲಿ ತಿರಸ್ಕಾರ ಮತ್ತು ಕೋಪ ಒಟ್ಟಿಗೆ ಕಾಣಿಸಿತು. ಒಳಗೆ ಬಂದಾಗ ಕೇವಲ ಒಬ್ಬ ಕೂಲಿಕಾರನಾಗಿದ್ದೆ, ಈಗ ಮನೆಯಲ್ಲಿ ವೇಶ್ಯೆಯನ್ನು ಮತ್ತು ಕುಟುಂಬವನ್ನು ಕರೆತಂದಿರುವೆ, ಅವನು ಕೀಟಲೆ ಮಾಡಿದ. ನಾಟಿನ ಜನರೆಲ್ಲ ಇದನ್ನು ಹೇಳಿ ನಗುತ್ತಿದ್ದಾರೆ. ನನ್ನ ಮನೆಗೆ ಕೆಟ್ಟ ಹೆಸರನ್ನು ತರಲು ನಾನು ಬಿಡುವುದಿಲ್ಲ. ನೀವೆಲ್ಲ ಒಡನೆ ಹೊರಗಡೆ. ಮಾರನ್ನ ಶರೀರದಲ್ಲಿ ರಕ್ತವು ಕುದಿಯಿತು. ಕೋಪದಿಂದ ಅವನ ಕಣ್ಣುಗಳು ಕೆಂಪಾದವು. ಇದುವರೆಗೆ ಮೌನವಾಗಿದ್ದ ಅವನ ನಾಲಿಗೆ ಇಂದು ಬೆಂಕಿಯ ಮಾತುಗಳನ್ನು ಉಗುರಿತು. ನಿಮಗೆ ಹಣ ಕೊಡಲು ನನಗೆ ಸಾಮರ್ಥ್ಯವಿದೆ, ಆದರೆ ಮನಸ್ಸನ್ನು ಮಾರಾಟ ಮಾಡಲು ನನಗೆ ಗೊತ್ತಿಲ್ಲ. ನಾವು ವೇಶ್ಯಾಲಯವನ್ನು ತೆರೆದಿಲ್ಲವೇ? ಆಗ ಏಕೆ ನಮ್ಮನ್ನು ವೇಶ್ಯೆಯರೊಂದಿಗೆ ಹೋಲಿಸುತ್ತೀರಿ? ನಿನ್ನ ಈ ಮಾತು ಬೇಡ. ಒಂದು ವಾರದೊಳಗೆ ನೀವು ಹೊರಗಡೆ ಇಲ್ಲದಿದ್ದರೆ ನಾನು ಪೊಲೀಸರನ್ನು ಕರೆಯುತ್ತೇನೆ. ಅವನು ಅದನ್ನು ಹೇಳಿ ತಿರುಗಿ ನಡೆದ. ಮನೆಯ ಬಾಗಿಲನ್ನು ಮುಚ್ಚಿದಾಗ ಶಾರದೆ ಒಡೆದಳು. ನಾನೇ ಕಾರಣ ನಿನಗೆ ಈ ಮನೆಯೂ ಹೋಯಿತು, ಅವಳು ಕಣ್ಣೀರಿನೊಂದಿಗೆ ಹೇಳಿದಳು. ಮಾರನ್ ಆಕೆಯನ್ನು ಸಂತೈಸಿದ. ಈ ನಾಲ್ಕು ಗೋಡೆಗಳೇ ನಮ್ಮ ಲೋಕ ಎಂದು ಯಾರು ಹೇಳಿದರು? ನಾವು ಇಲ್ಲಿಂದ ಹೊರಗಡೆ ಹೋಗೋಣ. ಯಾರಿಗೂ ನಮ್ಮನ್ನು ತಿಳಿಯದ ಒಂದು ಹೊಸ ಸ್ಥಳಕ್ಕೆ. ಅಲ್ಲಿ ನಾವು ಹೊಸ ಜೀವನವನ್ನು ಆರಂಭಿಸೋಣ. ನೀನು ಶಿಲ್ಪಕಲೆ ಕೆಲಸ ಮಾಡು, ನಾನು ಕೂಲಿ ಕೆಲಸ ಮಾಡುತ್ತೇನೆ. ನಾವು ಒಟ್ಟಿಗೆ ರಚಿಸಿದ ಕುಟುಂಬವು ಸಂತೋಷದಿಂದ ಜೀವಿಸುತ್ತದೆ. ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಹೊಸ ಲೋಕದಲ್ಲಿ ಹೊಸ ಮನುಷ್ಯರಾಗಿ. ಅವನ ಮಾತುಗಳು ಶಾರದೆಯ ಮನಸ್ಸಿಗೆ ಧೈರ್ಯವನ್ನು ಕೊಟ್ಟವು. ಒಂದು ವಾರದೊಳಗೆ ಮನೆಯನ್ನು ಖಾಲಿ ಮಾಡಬೇಕೆಂಬುದು ಒಂದು ದೊಡ್ಡ ಸವಾಲಾಗಿತ್ತಾದರೂ ಅವರಿಗೆ ಅದು ಒಂದು ಹೊಸ ಆರಂಭಕ್ಕೆ ಅವಕಾಶವೆಂದು ತೋರಿತು. ಹಳೆಯ ನಗರದ ತಿರಸ್ಕಾರದಿಂದ, ಸಮಾಜದ ಕುಟುಕುವ ಮಾತುಗಳಿಂದ ರಕ್ಷಣೆ ಪಡೆದು ಯಾರಿಗೂ ತಿಳಿಯದ ಒಂದು ಸ್ಥಳಕ್ಕೆ ಹೋಗುವ ತೀರ್ಮಾನವು ಅವರನ್ನು ಹೆಚ್ಚು ಸಮೀಪಕ್ಕೆ ತಂದಿತು. ಮಾರನ್ ತನ್ನ ಕೂಲಿ ಕೆಲಸದಿಂದ ಮತ್ತು ಶಾರದೆ ಶಿಲ್ಪಕಲೆ ಯಂತ್ರವನ್ನು ಮಾರಾಟ ಮಾಡಿ ಸಿಕ್ಕ ಹಣದಿಂದ ಒಂದು ಯಾತ್ರೆಗೆ ಬೇಕಾದ ಹಣವನ್ನು ಕಂಡುಕೊಂಡರು. ಶಾರದೆಯ ತಂದೆ ತಾಯಿಗೆ ಮತ್ತು ಮಕ್ಕಳಿಗೆ ಔಷಧಿಗಳಿಗೆ ಮತ್ತು ಆಹಾರಕ್ಕೆ ಬೇಕಾದ ಹಣವನ್ನು ಅದರಿಂದ ತೆಗೆದಿಟ್ಟರು. ಆ ದಿನಗಳಲ್ಲಿ ಮಾರನ್ ಇನ್ನಷ್ಟು ಕಠಿಣವಾಗಿ ದುಡಿದ. ತನ್ನ ಕನಸುಗಳನ್ನು ಮತ್ತು ತಾನು ಪ್ರೀತಿಸುವ ಕುಟುಂಬದ ಭವಿಷ್ಯದ ಆಲೋಚನೆಗಳು ಅವನನ್ನು ಇನ್ನಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಿದವು. ಯಾತ್ರೆಗೆ ಹೊರಡುವ ಒಂದು ದಿನದ ಮುಂಚೆ ರಾತ್ರಿ ಮಾರನ್ ಮತ್ತು ಶಾರದೆ ಮನೆಯ ಆವರಣದಲ್ಲಿ ಕುಳಿತಿದ್ದರು. ನಿನಗೆ ಈ ಮನೆಯನ್ನು ಬಿಟ್ಟು ಹೋಗುವುದರಿಂದ ದುಃಖವೇ? ಶಾರದೆ ಕೇಳಿದಳು. ಇಲ್ಲ, ಮಾರನ್ ಹೇಳಿದ. ಒಬ್ಬಂಟಿಯಾಗಿ ಜೀವಿಸಿದಾಗ ಈ ಮನೆ ಕೇವಲ ನಾಲ್ಕು ಗೋಡೆಗಳಾಗಿತ್ತು. ಈಗ ನಾನು ನನ್ನ ಮನೆಯನ್ನು ಒಳ್ಳೆಯ ಮನುಷ್ಯರಿಗೆ ಕೊಟ್ಟಿದ್ದೇನೆ. ಆದ್ದರಿಂದ ನನಗೆ ಸಂತೋಷವಷ್ಟೇ ಇದೆ.
ಅವನ ಮಾತುಗಳಲ್ಲಿನ ಆತ್ಮಾರ್ಥತೆ ಶಾರದೆಯ ಮನಸ್ಸನ್ನು ಗಾಢವಾಗಿ ಸ್ಪರ್ಶಿಸಿತು. ಹೀಗೆ ಒಂದು ಬೆಳಗಿನ ಜಾವದಲ್ಲಿ ಅವರು ತಮ್ಮ ಚಿಕ್ಕ ಪೆಟ್ಟಿಗೆಗಳೊಂದಿಗೆ ನಗರವನ್ನು ತೊರೆದರು. ಹಳೆಯ ದುರಿತಗಳು ಮತ್ತು ಅವಮಾನಗಳಿಂದ ತುಂಬಿದ ಆ ನಗರದಿಂದ ಹೊಸ ಲೋಕವನ್ನು ಹುಡುಕಲು. ಬಸ್ಸಿನಲ್ಲಿ ಯಾತ್ರೆ ಮಾಡುವಾಗ ಶಾರದೆಯ ತಂದೆ ತಾಯಿಗೆ ಬಹಳ ಕಾಲದ ನಂತರ ಶಾಂತಿಯಿಂದ ನಿದ್ದೆ ಮಾಡಲು ಸಾಧ್ಯವಾಯಿತು. ಮಕ್ಕಳು ಕಿಟಕಿಯಿಂದ ಹೊರಗೆ ನೋಡಿ ನಕ್ಕರು. ಆ ದೃಶ್ಯಗಳನ್ನು ಕಂಡು ಮಾರನ್ ಮತ್ತು ಶಾರದೆಯ ಕಣ್ಣುಗಳು ತುಂಬಿತು. ಹೊಸ ನಗರಕ್ಕೆ ಇಳಿದಾಗ ಅವರಿಗೆ ಎಲ್ಲಿಯೂ ತಂಗಲು ಸ್ಥಳವಿರಲಿಲ್ಲ. ಆದರೆ ಮಾರನ್ ಧೈರ್ಯದಿಂದ ಮುಂದೆ ನಡೆದ. ತಾನು ಒಬ್ಬಂಟಿಯಲ್ಲ ಎಂದು, ತನ್ನೊಂದಿಗೆ ಪ್ರೀತಿಸುವ ಕುಟುಂಬವಿದೆ ಎಂದು ಅವನಿಗೆ ಗೊತ್ತಿತ್ತು. ಅದೇ ಅವನ ದೊಡ್ಡ ಸಂಪಾದನೆ. ಒಂದು ಹಳೆಯ ಕಟ್ಟಡದ ಮೇಲಿನ ಮಹಡಿಯಲ್ಲಿ ಖಾಲಿಯಾಗಿದ್ದ ಒಂದು ಕೋಣೆಯನ್ನು ಅವರು ಕಂಡುಕೊಂಡರು. ಅದು ಬಹಳ ಚಿಕ್ಕದಾಗಿತ್ತು. ಆದರೆ ಹಳೆಯ ಮನೆಯಿಂದ ಸಿಕ್ಕ ಅನುಭವದಿಂದ ಅವರು ಆ ಕೋಣೆಗೆ ಕಾಲಿಟ್ಟರು. ಹೊಸ ಕನಸುಗಳಿಗೆ ರೆಕ್ಕೆಯನ್ನು ಮೂಡಿಸಲು ಸೂಕ್ತವಾದ ಸ್ಥಳ. ಹೊಸ ನಗರಕ್ಕೆ ತಲುಪಿದ ಅವರಿಗೆ ಹಳೆಯ ಅನುಭವಗಳು ಒಂದು ಭಯವಾಗಿತ್ತು. ಆದರೂ ಒಟ್ಟಿಗಿನ ಜೀವನವು ಅವರಿಗೆ ಧೈರ್ಯವನ್ನು ಕೊಟ್ಟಿತು. ಮಾರನ್ ಬೆಳಿಗ್ಗೆಯೇ ಕೆಲಸವನ್ನು ಹುಡುಕಲು ಹೊರಟ. ನಗರದ ಒಂದು ಕಟ್ಟಡ ನಿರ್ಮಾಣ ಸ್ಥಳದಲ್ಲಿ ಅವನಿಗೆ ಕೆಲಸ ಸಿಕ್ಕಿತು. ಹಳೆಯ ನಗರದಂತೆ ಯಾರೂ ಅವನನ್ನು ಕೀಟಲೆ ಮಾಡಲಿಲ್ಲ, ಒಂಟಿಯಾಗಿಸಲಿಲ್ಲ. ಎಲ್ಲರೂ ತಮ್ಮ ಕೆಲಸದ ತಿರಕದಲ್ಲಿದ್ದರು. ಆಗ ಮಾರನ್ ತಿಳಿದ, ಒಂಟಿತನವನ್ನು ಹೊರಗಿನ ಲೋಕವು ರಚಿಸುವುದಿಲ್ಲ, ಬದಲಿಗೆ ನಾವು ಜೀವಿಸುವ ಸಮಾಜವು ರಚಿಸುತ್ತದೆ. ಶಾರದೆಗೆ ಶಿಲ್ಪಕಲೆ ಯಂತ್ರವನ್ನು ಮರಳಿ ಖರೀದಿಸಲು ಕೈಯಲ್ಲಿರುವ ಹಣ ಸಾಕಾಗಿರಲಿಲ್ಲ. ಅವಳು ಹೊಸ ಶಿಲ್ಪಕಲೆ ಯಂತ್ರವನ್ನು ಖರೀದಿಸದೆ ಕೈಯಿಂದ ತುಂಬುವ ಚಿಕ್ಕ ಕೆಲಸಗಳನ್ನು ತೆಗೆದುಕೊಂಡಳು. ಮಕ್ಕಳ ಆಟಿಕೆ ಚೀಲಗಳನ್ನು ತುಂಬುವುದು, ಚಿಕ್ಕ ಬಟ್ಟೆಗಳನ್ನು ತುಂಬುವುದು, ಈ ರೀತಿಯಾಗಿ ಅವಳು ಹಣವನ್ನು ಗಳಿಸಿದಳು. ಪ್ರತಿಯೊಂದು ಬಟ್ಟೆಯನ್ನು ತುಂಬುವಾಗ ಅವಳು ಕನಸುಗಳೊಂದಿಗೆ ತುಂಬುತ್ತಿದ್ದಳು. ತನ್ನ ಮಕ್ಕಳಿಗೆ ಒಳ್ಳೆಯ ಜೀವನವನ್ನು ಕೊಡಬೇಕು, ಮಾರನ್ನ ಕೈಯನ್ನು ಹಿಡಿದು ಶಾಂತಿಯಿಂದ ಜೀವಿಸಬೇಕು. ಒಂದು ಸಂಜೆ ಮಾರನ್ ಕೆಲಸ ಮುಗಿಸಿ ಬಂದಾಗ ಶಾರದೆ ಅವನಿಗಾಗಿ ಕಾಯುತ್ತಿದ್ದಳು. ನಾವು ಮದುವೆಯಾದರೆ ಒಳಿತಲ್ಲವೇ? ಮಾರನ್ ಕೇಳಿದ. ಶಾರದೆ ದಿಗಿಲುಗೊಂಡಳು. ಅವಳು ಆಶ್ಚರ್ಯದಿಂದ ಅವನನ್ನು ನೋಡಿದಳು. ಈ ಲೋಕವು ನಮ್ಮನ್ನು ಸ್ವೀಕರಿಸುವುದೇ? ಸಮಾಜವು ನಮ್ಮನ್ನು ಮತ್ತೆ ಒಂಟಿಯಾಗಿಸುವುದಿಲ್ಲವೇ? ಸಮಾಜವು ಏನು ಹೇಳುತ್ತದೆ ಎಂದು ನಾವು ಗಮನಿಸಬೇಡ. ನಾವಿಬ್ಬರಿಗೂ ಗೊತ್ತು ನಾವು ಯಾರೆಂದು. ನನ್ನ ಕೈಯಲ್ಲಿ ನಿನ್ನ ಹೆಸರನ್ನು ಬರೆದಿಟ್ಟಿದ್ದೇನೆ. ಈ ಮದುವೆಗೆ ಬೇರೆ ಯಾರ ಸಾನ್ನಿಧ್ಯವೂ ಬೇಡ. ಮಾರನ್ನ ಮಾತುಗಳು ಶಾರದೆಯ ಮನಸ್ಸಿಗೆ ಶಕ್ತಿಯನ್ನು ಕೊಟ್ಟವು. ಅವರು ರಿಜಿಸ್ಟರ್ ಕಚೇರಿಗೆ ಹೋಗಿ ಮದುವೆಯಾಗಲು ತೀರ್ಮಾನಿಸಿದರು. ಅದಕ್ಕೂ ಮುಂಚೆ ಶಾರದೆಗೆ ಒಂದು ಚಿಕ್ಕ ಬೂಟಿಕ್ ಅಂಗಡಿಯಲ್ಲಿ ಕೆಲಸ ಸಿಕ್ಕಿತು. ತುಂಬುವ ಕೆಲಸದಲ್ಲಿ ಅವಳ ಕೌಶಲ್ಯವನ್ನು ಕಂಡ ಅಂಗಡಿಯ ಒಡೆಯ ಒಳ್ಳೆಯ ಸಂಬಳವನ್ನು ಭರವಸೆ ಕೊಟ್ಟ. ತಿಂಗಳುಗಳ ನಂತರ ಮೊದಲ ಬಾರಿಗೆ ಶಾರದೆಯ ಕಣ್ಣುಗಳಲ್ಲಿ ಸಂತೋಷ ಮತ್ತು ಆಸೆ ಒಟ್ಟಿಗೆ ತುಂಬಿತು. ತನ್ನ ಮಕ್ಕಳಿಗೆ ಒಳ್ಳೆಯ ಬಟ್ಟೆ ಖರೀದಿಸಲು, ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಲು ಅವಳು ಕನಸು ಕಂಡಳು.
ಮಾರನ್ನ ಕೂಲಿ ಕೆಲಸ ಮತ್ತು ಶಾರದೆಯ ವರಮಾನ ಒಟ್ಟಿಗೆ ಸೇರಿದಾಗವರ ಜೀವನವು ಉತ್ತಮವಾಗತೊಡಗಿತು. ಅವರು ಒಂದು ದೊಡ್ಡ ಮನೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳಲು ತೀರ್ಮಾನಿಸಿದರು. ಒಂದು ಸಂಜೆ ಕೆಲಸ ಮುಗಿಸಿ ಬಂದ ಮಾರನ್ಗಾಗಿ ಶಾರದೆ ಬಾಗಿಲ ಬಳಿ ಕಾಯುತ್ತಿದ್ದಳು. ಮಕ್ಕಳು ಅವನನ್ನು ಕಂಡಾಗ ಓಡಿಹೋಗಿ ತಬ್ಬಿಕೊಂಡರು. ಅವರ ಸಂತೋಷವನ್ನು ಕಂಡು ಮಾರನ್ನ ಕಣ್ಣುಗಳು ತುಂಬಿತು. ನಮ್ಮ ಮದುವೆಯನ್ನು ಮುಂದಿನ ತಿಂಗಳು ನಡೆಸೋಣ, ಮಾರನ್ ನಗುತ್ತಾ ಹೇಳಿದ. ನಾನು ಮನೆಯನ್ನು ಇನ್ನಷ್ಟು ಸ್ವಚ್ಛಗೊಳಿಸಿಡುತ್ತೇನೆ. ನಾವು ಇಲ್ಲಿಯೇ ಜೀವಿಸೋಣ. ಶಾರದೆ ತಲೆಯಾಡಿಸಿ ನಕ್ಕಳು. ಆ ರಾತ್ರಿ ಅವರ ಚಿಕ್ಕ ಮನೆಯ ಚಾವಣಿಯನ್ನು ನೋಡಿ ಕನಸುಗಳನ್ನು ಕಂಡರು. ಆದರೆ ಆ ಕನಸುಗಳಿಗೆ ಒಂದು ದಿನದ ಆಯುಸ್ಸು ಮಾತ್ರ ಇತ್ತು. ಮರುದಿನ ಬೆಳಿಗ್ಗೆ ಮಾರನ್ ಕೆಲಸಕ್ಕೆ ಹೊರಟ. ಒಂದು ಕಟ್ಟಡ ನಿರ್ಮಾಣ ಸ್ಥಳದಲ್ಲಿ ಕಠಿಣ ಕೆಲಸ. ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ಒಂದು ದೊಡ್ಡ ಕಬ್ಬಿಣದ ಕಂಬಿಯು ತನ್ನ ಮೇಲೆ ಬೀಳುವುದನ್ನು ಕಂಡ. ಒಂದು ಕ್ಷಣ ಮಾತ್ರವನಿಗೆ ತಿಳಿಯದಂತೆ ಅವನ ಕಣ್ಣುಗಳು ಮುಚ್ಚಿದವು. ಸಂಜೆ ಮಾರನ್ ಮರಳಲು ತಡವಾದಾಗ ಶಾರದೆಯ ಮನಸ್ಸು ತಳಮಳಗೊಂಡಿತು. ಅವಳು ಅವನನ್ನು ಹುಡುಕಲು ಹೊರಟಳು. ಕೆಲಸದ ಸ್ಥಳಕ್ಕೆ ತಲುಪಿದಾಗ ಭಯದಿಂದ ತುಂಬಿದ ಮುಖಗಳನ್ನು ಕಂಡಳು. ಆಂಬ್ಯುಲೆನ್ಸ್ನ ಸೈರನ್ ಕೇಳಿ ಓಡಿಹೋದಳು. ಮಾರನ್ನ ದೇಹವನ್ನು ಬಟ್ಟೆಯಿಂದ ಮುಚ್ಚಲಾಗಿತ್ತು. ಅವನೊಂದಿಗಿದ್ದ ಒಬ್ಬನು ಶಾರದೆಯನ್ನು ಕಂಡು ಕಣ್ಣೀರಿಟ್ಟ. ಒಂದು ಅಪಘಾತವಾಯಿತು ಶಾರದೆ, ಅವನು ಕಣ್ಣೀರಿನೊಂದಿಗೆ ಹೇಳಿದ. ಮಾರನ್ ಹೋಗಿಬಿಟ್ಟ. ಶಾರದೆಗೆ ಆ ಮಾತುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಭೂತಕಾಲದ ದುರಿತಗಳಲ್ಲಿ ತಳರದೆ ಒಬ್ಬಂಟಿಯಾಗಿ ಹೋರಾಡಿದ್ದಳು.